ತುಂಬ ಚೆನ್ನಾಗಿ ಬಂದಿದೆ, ಎಲ್ಲರೂ ನೋಡಲೇಬೇಕು. ಒಂದು ಕ್ರೈಮ್ ಥ್ರಿಲ್ಲರ್ ಮೂವಿ ಇದು. ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ಎಲ್ಲರೂ ನೋಡಬೇಕು ಅಂತ ಕೇಳ್ಕೊತೀನಿ. ನನ್ನ ಹೆಸರು ಧ್ರುವ ದೇವರಾಯನ್ ಅಂತ. ಏಜ್ ಈಗ 18 ಆಗಿದೆ. Thank you so much.
Vijay sir.
Film ತುಂಬ ಚೆನ್ನಾಗಿ ಬಂದಿದೆ. ಸ್ಕ್ರೀನ್ ಪ್ಲೇ ಅದರಲ್ಲೂ ಕತೆನೂ ಕಂಟಿನ್ಯೂ ಮಾಡ್ಕೊಂಡು ಹೋಗಿದೆ. ಚೆನ್ನಾಗಿ ಬಂದಿದೆ ಫಿಲಮ್ಮು, ಎಲ್ಲರೂ ನೋಡಬೇಕು.
ಯಾರ ಹತ್ರ ಕೆಲಸ ಮಾಡ್ತಿದ್ದೀರಾ?
ನಾನು ಹಂಸಲೇಖ ಮ್ಯೂಸಿಕ್ ಸ್ಕೂಲಲ್ಲಿ ಕಲ್ತಿದ್ದು. ಹಿಂದೂಸ್ತಾನಿ ಮುಗಿಸಿದ್ದೀನಿ. 9 ಇಯರ್ಸ್ ಅಲ್ಲೇ ಇದ್ದೆ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಮ್ಯೂಸಿಕ್ ಡೈರೆಕ್ಟರ್ಗಳ ಜೊತೆ ಕೆಲಸ ಮಾಡಿ, ಪಳನಿ ಸರ್ ಅಂಥವ್ರ ಜೊತೆ ಎಲ್ಲ ಕೆಲಸ ಮಾಡಿ, ಹಾಗೆ ಇಂಡಿವಿಜುವಲ್ ಆಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ನಿಮ್ಮ ಮೊದಲನೇ ಸಿನಿಮಾ?
ಇಲ್ಲ, ಇದು ಮೂರನೇ ಸಿನಿಮಾ. ಇನ್ನೆರಡು ರಿಲೀಸಿಗೆ ಕಾಯ್ತಾ ಇದೆ. ಇನ್ನು ಮೂರು ಸಿನಿಮಾ ಕೆಲಸ ನಡೀತಿದೆ.
ನಿಮ್ಮದೇ ಸ್ಟುಡಿಯೋ ಇದೆಯಾ ಸರ್?
ಹಾಂ, ಇದೆ. ನನ್ನ ಸ್ಟುಡಿಯೋ ಇದೆ, ಸುಂಕದಕಟ್ಟೆ ಹತ್ರ.
ಏನದ್ರ ಹೆಸರು?
ದೇವರಾಯನ್ ಸ್ಟುಡಿಯೋಸ್ ಅಂತಲೇ ಇಟ್ಕೊಂಡಿದ್ದೆ.
ಟ್ರೈಲರ್ ನೋಡಿ ನನಗೆ ಬಹಳ ಸಂತೋಷ ಆಯಿತು.
ಟ್ರೈಲರ್ಗಿಂತ ಸಾಂಗ್ ನೋಡಿ ಖುಷಿ ಆಯ್ತು.
ಬಂದಿದ್ದಾರೆ.
ನಾನು ಅಲ್ಲ ಅಂಗಡಿ ಮನೆ.
ಅದೇ ಭಯ ಹುಟ್ಟಿಸ್ತೀರಾ, ಭಯನೂ ಆಗ್ತಾ ಇದೆ ಆಕ್ಚುಲಿ, ಮನೆಗೆ ಹೋದ್ಮೇಲೆ ಏನಿದೆ ಅಂತ. ಏನು ಅಂತಂದ್ರೆ ಇದೊಂದು ವಿಶೇಷ ಮೂವಿ. ಈಗಾಗಲೇ ಇಂಟ್ರಡಕ್ಷನ್ ಅಲ್ಲಿ ಹೇಳಿದ್ರು ಸಾನ್ವಿಕಾ ಮೇಡಮ್ ಅವರು, ಮಲಯಾಳಂ ಮಾತಾಡುವವರು ಕನ್ನಡ ಕಲಿತು, ಅದು ಪೂರ್ತಿ ಇನ್ನೂ ಕಲ್ತಿಲ್ಲ, ಕಲಿತಾ ಇದ್ದಾರೆ. ಈ ಫಿಲ್ಮ್ನ ಸ್ಟೋರಿ ರೈಟ್ ಬರೆದು, ಹಾಗೆ ಡೈರೆಕ್ಷನ್ ಕೊಟ್ಟು, ಆ್ಯಕ್ಟ್ ಮಾಡಿ ಒಂದು ಸುಂದರವಾದ ಫಿಲ್ಮನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಫ್ರೆಂಡ್ಶಿಪ್ ಬೇಸಿಸ್ನಲ್ಲಿ ನಾನು ನನ್ನ ಫ್ರೆಂಡ್ ಬಾಲು ಅವ್ರನ್ನ ನನ್ನ ಬಾ ಅಂತ ಕರೆದ್ರು. ಆ್ಯಕ್ಟ್ ಲೈಫ್ನಲ್ಲಿ ಮೊದಲನೇ ಬಾರಿ ಕ್ಯಾಮ್ರಾದ ಮುಂದೆ ನಿಂತಿದ್ದೆ. ನನ್ನ ಫ್ರೆಂಡ್ ಹೋಗೋಗಿ ಹೇಳಿದ್ರು, ಭಯ ಆಗುತ್ತೆ ಕಣೋ, ಅಲ್ಲಿ ಹೋಗ್ಬೇಡ ಅಂತ. ನನಗೆ ಆ ಸೀನ್ ಹೇಳಿರಲಿಲ್ಲ, ಕರೆಕ್ಟ್. ಕ್ಯಾಮ್ರಾದ ಮುಂದೆ ನಿಂತಾಗ ಭಯ ಆಗಲಿಲ್ಲ, ಆದರೆ ನಾನು ಏನು ಮಾಡ್ತಾ ಇದ್ದೀನಿ ನನಗೆ ಗೊತ್ತಾಗ್ತಾ ಇರಲಿಲ್ಲ ಅಷ್ಟೆ. ಅಂತೂ ಫಿಲ್ಮ್ ಬಂದಿದೆ, ಬಹಳ ಡೀಸೆಂಟ್ ಆಗಿ ನಾನು ಕೂತಿದ್ದೀನಿ, ಅದೇ ಬಹಳ ಸಂತೋಷ ಆಯಿತು ನನಗೆ.
ಇದು ನಮ್ಗೆ ಹೇಳ್ತಾ ಇದ್ದೀರಾ, ನಿಮ್ಮ
ಈ ಫಿಲ್ಮ್ ಅವರಿಗೂ ಸೇರಿ ಹೇಳ್ತಾ ಇದ್ದೀನಿ, ಡೈರೆಕ್ಟ್ ಆಗಿ ಹೇಳಲಿಕ್ಕೆ ಆಗಲ್ಲ. ಇದು ನಾನು ಹೇಳಿದಾಗೆ ಇದೇನು ಫಿಲ್ಮ್, ನಾನು ಏನು ಮಾಡ್ತಾ ಇದ್ದೀನಿ ಅಂತ ಗೊತ್ತಿಲ್ಲದೆ ಮಾಡಿರುವಂಥ ಒಂದು ಫಿಲ್ಮ್. ಈ ಫಿಲ್ಮ್ ವಿಶೇಷತೆ ಅದು ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್. ಕೊನೆ ತನಕ ಏನು ಅಂತ ಗೊತ್ತಾಗದೇ ಸಾಗುವಂಥ ಒಂದು, ಕೊನೆಗೆ ಬಹಳ ಒಂದು ವಿಶೇಷವಾದ ಟ್ವಿಸ್ಟ್ ಕೊಟ್ಟಿರ್ತಕ್ಕಂಥ ಒಂದು ಮೂವಿ ಇದು. ಬ್ಯೂಟಿಫುಲ್ ಮೂವಿ. ಜನ ಇದಕ್ಕೆ ಆಶೀರ್ವಾದ ಮಾಡ್ತಾರೆ ಅಂತ ನಾನು ಭಾವಿಸ್ತೀನಿ ಹಾಗೂ ಹಾರೈಸ್ತೀನಿ. ದೇವರು ಒಳ್ಳೇದು ಮಾಡಲಿ. ಯಾಕಂತಂದರೆ ಹೊಸ ಹೊಸ ಕಲಾವಿದರು, ಹೊಸ ಪ್ರಯತ್ನ ನಡೆದಿದೆ. ಇದು ಯಶಸ್ವಿ ಆಗಬೇಕು, ಕನ್ನಡಕ್ಕೆ ಒಂದು ಹೆಮ್ಮೆ ಅಂತ ಅನ್ನಿಸ್ಕೋಬೇಕು ಅಂತ ಹಾರೈಸ್ತೀನಿ. Thank you.
Hi, ನಮಸ್ತೆ. ನನ್ನ ಹೆಸರು ಪಲಾಶ್ ಅಂತ. ಇದು ಎರಡು ಸಾಂಗ್, ಈ ಮೂವಿಯಲ್ಲಿ ಎರಡು ಸಾಂಗಲ್ಲಿ ಕೊರಿಯೋಗ್ರಾಫ್ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೇಡಮು, ಸರ್ ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡಿದ್ದಾರೆ. ತುಂಬ ಸಖತ್ತಾಗಿ ಬಂದಿದೆ ಸಾಂಗು. ಎಲ್ಲರೂ ನೋಡಬೇಕು, ಇಷ್ಟೇ ಹೇಳ್ತೀನಿ. ಎಲ್ಲ ಸಪೋರ್ಟ್ ಮಾಡಿ. ಮೂವಿ ತುಂಬ ಚೆನ್ನಾಗಿದೆ. ಸ್ವಲ್ಪ ಎಡಿಟಿಂಗಲ್ಲೆಲ್ಲ ಸ್ವಲ್ಪ ನೋಡಿದ್ದೀನಿ, ತುಂಬ ಸಖತ್ತಾಗಿ ಬಂದಿದೆ.
ತ್ರಿಪುರ ಸುಂದರಿ ಸಾಂಗ್ ಬಗ್ಗೆ, ಅದು ಕೊರಿಯೋಗ್ರಫಿ ನೀವು ಮಾಡಿದ್ದೀರಿ?
ಹೌದು, ಒಂದೇ ನೈಟಲ್ಲಿ ಶೂಟಿಂಗ್ ಮಾಡಿದ್ದೀನಿ. ಅದು ಫುಲ್ಲು ಫುಲ್ ಸಾಂಗು ಲೈಕ್ ಒಂದು 11 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೂ ಮಾಡಿದ್ದೀವಿ. ಒಂದೇ ನೈಟಲ್ಲಿ ಫುಲ್ ಸಾಂಗ್ ಶೂಟ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಡ್ಯಾನ್ಸರ್ಸು ಮತ್ತು ಸರ್. ಡೈರೆಕ್ಷನಲ್ಲಿ ಆಡ್ದ ಮೇಡಮ್ ಅವ್ರು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. Thank you.
ಒಂದು ದಿವಸ ಮನೇಲಿ ಕೂತಿದ್ದಾಗ ಒಂದು ಸಿನಿಮಾದಲ್ಲಿ ಪಾರ್ಟ್ ಮಾಡಬೇಕು, ಬರ್ತೀಯಾ ಅಂತ ಕರೆದ್ರು. ಆಯಿತು ಅಂತ ಬಂದೆ. ಆ ಸಿನಿಮಾದಲ್ಲಿ ನನಗೆ ಒಂದು ಚಾರ್ಟೆಡ್ ಅಕೌಂಟೆಂಟ್ ಪಾತ್ರ ಕೊಟ್ಟಿದ್ದಾರೆ. ಬಾಲು ಕೊಲೆ ಆಗ್ತಾರೆ ಅಂತ ಹೇಳ್ತಾರಲ್ಲ, ಅದರಲ್ಲಿ ನಾನು ಭಾಗಿಯಾಗಿದ್ದೀನಿ. ಏಕೆ ಏನು ಅಂತ ಸಿನಿಮಾದಲ್ಲಿ ಬಂದು ನೋಡ್ಕೊಳ್ಳಿ. ಈ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ನನ್ನ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಮಲಿಂಗಪ್ಪ ಅಂತೇಳಿ. ನಾನು ಮೂಲತಃ ಪೊಲೀಸ್ ಅಧಿಕಾರಿ, ರಿಟೈರ್ಡ್. ನಾಯಕ ನಟರಾದಂಥ ಅವರ ತಂದೆ ಮತ್ತು ನಾನು, ವಿಜಯ್ ಎಲ್ಲರೂ ಕೂಡ ಒಟ್ಟಿಗೆ ವ್ಯಾಸಂಗ ಮಾಡಿದಂಥವರು. ನಾವೆಲ್ಲ ತ್ರಿಮೂರ್ತಿಗಳು. ಒಟ್ಟಿಗೆ ಬಹಳ ವರ್ಷಗಳಿಂದ, 40 ವರ್ಷಗಳಿಂದ ಬಹಳ ಫ್ರೆಂಡ್ಶಿಪ್ ಇಟ್ಕೊಂಡು ಬಂದಿರತಕ್ಕಂಥವ್ರು. ಆ ನಾಯಕ ನಟರವರ ತಂದೆಯವರು ಬಾಲ್ ಅಂತೇಳಿ ನನಗೆ ಒಂದು ಚಿಕ್ಕ ಪಾತ್ರ, ಅದೇನು ದೊಡ್ಡ ಪಾತ್ರ ಏನಿಲ್ಲ, ಮೋಸ್ಟ್ಲಿ ಅದನ್ನು ಟ್ರೈಲರ್ ಬಂದಿಲ್ಲ, ಒಂದು ಸೀಕ್ರೆಟ್ ವಿಲನ್ ಪಾತ್ರ ಕೊಟ್ಟಿದ್ದಾರೆ. ಅದು ಹೇಗೆ ಬಂದಿದೆ ಅಂತಕ್ಕಂಥದ್ದು ನೀವು ಈ ಫಿಲಮನ್ನು ನೋಡಿದಾಗಲೇ ನಿಮಗೆ ಎಲ್ಲ ತಿಳಿತದೆ. ಎಲ್ಲರೂ ಈ ಫಿಲಮನ್ನು ನೋಡಿ, ಒಳ್ಳೆಯ ಫಿಲಮ್ ಚೆನ್ನಾಗಿ ಬಂದಿದೆ, ಎಲ್ಲರೂ ನೋಡಿ ಪಾಪ ಹೊಸ ನಾಯಕ ನಟರನ್ನು ಆಶೀರ್ವಾದ ಮಾಡಬೇಕು ಅಂತೇಳಿ ಈ ಮೂಲಕ ಎಲ್ಲರನ್ನೂ ನಾನು ಕೇಳ್ಕೊಳ್ತೇನೆ.
ಟ್ರೈಲರು ಮತ್ತು ಸಾಂಗ್ಸ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಚೆನ್ನಾಗಿತ್ತಾ? ಓಕೆ ಓಕೆ, ಸರಿ. ಸದ್ಯದಲ್ಲೇ ಮೂವಿ ತೆರೆ ಮೇಲೆ ತರೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಈಗ ಸೆನ್ಸರು ಆಗಬೇಕಷ್ಟೇ. ಸೆನ್ಸರಿಂಗ್ ಆದಮೇಲೆ ಡೇಟ್ ಅನೌನ್ಸ್ ಮಾಡ್ತೀವಿ. ಮೋಸ್ಟ್ಲಿ ಈಗ ಒಂದು 15 ದಿನ, ಒಂದು ತಿಂಗಳೊಳಗಡೆ ಸ್ಕ್ರೀನ್ ಮೇಲೆ ಬರೋ ಪ್ಲ್ಯಾನ್ ಇದೆ.
ಎಲ್ಲರೂ ನಮ್ಮ ಟೀಮಿಗೆ ಸಪೋರ್ಟ್ ಮಾಡಿ ಸಹಕರಿಸಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಎಲ್ಲ ಹೊಸ ಆರ್ಟಿಸ್ಟ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ಎಕ್ಸ್ಪೀರಿಯನ್ಸ್ ಇರೋರು ಅಂದರೆ ರಾಜ ಬಲ್ವಾಡಿ ಅಲ್ಲ? ರಾಜ ಬಲ್ವಾಡಿ ಅವರು ವಿಲನ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಹೊಸ ಟೀಮು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಸಾನ್ವಿಕ್ ಅವರ ಡೈರೆಕ್ಷನು, ಆಮೇಲೆ ಫೈಟ್ ಕೊರಿಯೋಗ್ರಾಫ್ ಎಲ್ಲ ತುಂಬ ಚೆನ್ನಾಗಿತ್ತು. ಸಾನ್ವಿಕ್ ಅವ್ರ ಬಗ್ಗೆ ಹೇಳಬೇಕಂದ್ರೆ ಸುಮಾರು ಒಂದು 15 ವರ್ಷದಿಂದ ಮೂವಿ ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇದ್ರು. ಹಾಗೆ ಮೂವಿ ಸ್ಟಾರ್ಟ್ ಮಾಡಿದ್ರು ಕೂಡ ಅದು ಯಾಕೋ ಅರ್ಧದಲ್ಲಿ ಸ್ಟಾಪ್ ಆಗ್ತಾ ಇತ್ತು. ಇವಾಗ 15 ವರ್ಷದ ನಂತರ ಒಂದು ಒಳ್ಳೆ ಮೂವಿ ಈಗ ಸ್ಕ್ರೀನ್ ಮೇಲೆ ತರೋಕ್ಕೆ ರೆಡಿ ಆಗಿದೆ, ಮೂವಿ ರೆಡಿ ಆಗಿದೆ. ಒಳ್ಳೆ ಸಕ್ಸಸ್ ಆಗುತ್ತೆ ಮೂವಿ, ಆ ಭರವಸೆ ನನಗೆ ಇದೆ. ಎಲ್ಲರೂ ಸಪೋರ್ಟ್ ಮಾಡಬೇಕಾಗಿ ಕೇಳ್ಕೊಳ್ತೀನಿ.
Ajay, this is your first film?
Thank you. ಇಲ್ಲ, ನಾನು ಪಿರ್ಕಿಲು ಅಂತ ತುಳು ಮೂವಿಯಲ್ಲಿ ಮೇನ್ ಲೀಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಆಮೇಲೆ ತುಂಬ ಒಂದು 25-30 ಸೀರಿಯಲ್ಸ್ ಮಾಡಿದ್ದೀನಿ. ಓಕೆ.
ಹ್ಮ್.
ಇದರಲ್ಲಿ ಒಂದು ಮರ್ಡರ್ ಮಿಸ್ಟ್ರಿ ಅದರ ಬಗ್ಗೆ ರಿಸರ್ಚ್ ಮಾಡುವಂಥದ್ದು.
ಜರ್ನಲಿಸ್ಟ್ ಎಲ್ಲ ಫೈಟ್ ಎಲ್ಲ ಮಾಡ್ತಾನೇನಪ್ಪ?
<laughs> Modern journalist.
ನಮಸ್ಕಾರ ಎಲ್ಲರಿಗೂ. ಸ್ವಲ್ಪ ಕನ್ನಡ ಬರುತ್ತೆ. ಈ ಕ್ಷಣ ನನಗಾಗಿ ತುಂಬ ಭಾವನಾತ್ಮಕವಾಗಿದೆ. ನಾನು ಹೇಳುತ್ತೀನಿ, ಜಾವಾ ಕಾಫಿ ಮೂವಿ ನನ್ನ ಕನಸು, ನನ್ನ ಹೊರಟು, ನನ್ನ ಮನಸ್ಸು. ಈ ಕಥೆಯನ್ನು ಬರೆಯುವುದು, ನಿರ್ದೇಶನ ಮಾಡುವುದು, ನಟನೆ ಯೋಗ್ಯತೆ, ನಿರ್ಮಾಣಾಪಕನ ಹೋನು ಹೋರಿದೆ. ನೀವು ಎಲ್ಲರೂ ಸಪೋರ್ಟ್ ಮಾಡಬೇಕು ನನ್ನ. ತುಂಬ ಥ್ರಿಲ್ಲರ್, ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಇದು. ಇದು ಉದ್ಯಮ, ಬಿಸಿನೆಸ್ ಮಾಡನ್ പോകുന്ന എല്ലാ ആളുകൾക്കും ഒരു മെസ്സേജ് ಇದೆ ನಮ್ಮ സ്റ്റോറിയിൽ. എല്ലാവരും ಅದು ಫಿಲಿಮ್ ನೋಡಿ ಅದು ಏನು ಮೆಸೇಜನ್ನು ನೀವೆಲ್ಲ ತಿಳ್ಕೊಳ್ಬೇಕು. ನೀವೆಲ್ಲರೂ ಸಪೋರ್ಟ್ ಮಾಡಬೇಕು. Thanks.
Madam.
Really I inspired by Starbucks founder Howard Schultz autobiography.
Yeah.
In that really that graph is not down, up only.
Yeah.
But in my story I want thrilling fiction, dramatically ಕಾಲ್ಪನಿಕತೆಲ್ಲ ನಾನು ರಿಟನ್ that story. ಅದು Java coffee means in that Java coffee bean from Japan.
Japan, yeah.
അപ്പോൾ Indian coffee beans that whens coming time coffee ഒരു ബ്രാൻഡ് കമ്മിങ്. സോ that ಬಗ್ಗೆ ഒരു story.
You have done some research work for that
Little research done.
with regard to Java coffee?
ಕಾಲ್ಪನಿಕത Story this.
Yeah. Kalkan.
Script ಎಲ್ಲ ಹೆಂಗ್ ಮಾಡಿದ್ರು?
What
pen ತಗೊಂಡು ಬರ್ತಾರೆ.
ಹೌದು ಮಾಡಿ ಅದು ನಮ್ಮ ಅಸೋಸಿಯೇಟ್ ವಸಂತ್ ಅದು ಕನ್ನಡയിൽ ഒരു പോയിന്റ് പോലും പോകാതെ അവൻ കറക്റ്റ് ಅದು ಕನ್ನಡയിലേക്ക് ആക്കിയത്.
ನೀನು ಹೇಳೋದು ಅರ್ಥ ಆಯ್ತಾ?
Many stories I written, poems, everything I written.
Okay.
Malayalam, from Malayalam I translated to English, and then my associate Vasant that translated to Kannada.
Okay. Okay. You run a business also because you are all the producer also.
Yes, sir, because any producer <laughs> not good, so me only my dreams, <laughs> my husband.
Yeah. Where did you done the shooting and thing?
Where done?
Yeah.
Yes, Bangalore, Wayanad, Madikeri, Mandalpatti and Mangaluru.
Okay.
What is the budget of movie?
Mm-hmm.
Around 2 year.
Mm-hmm. This you have done only in Kannada or in Malayalam also?
First I done in main Kannada.
Yeah.
I want in Pan India.
Pan India.
Yeah, because in that one message there, all over India that one go. So
For the business people.
every people, youngsters, business, everybody there one message there.
Every.
After censor, after release, date taking.
What?
I not got a choreo fight stand master I not got. So I only written the choreographic the script I written that I explained to our villains, the villain actors. <laughs> They then what want that links also that how want like that I acted and I shown like that they done. No, <laughs>
First ಕನ್ನಡದಲ್ಲೇ ರಿಲೀಸ್ ಆಗುತ್ತೆ.
The Kannada.
Because you're from Kerala, so instead of releasing in Malayalam,
After releasing you Artha.
That is secret.
that is a secret.
That is a secret, yeah.
Yeah. So he told his
This is meant for only Kannada here. Story.
not made for Kannada, made for Pan India, but
Yeah.
Because all language people
<laughs>
There is some relevance for
see.
11.
Karnataka, Kannada. That's it.
No, all language people see films here.
All language people so must want to see this movie.
That's why you are releasing here.
Here releasing time, everybody is seeing. Then after I will do every language.
Dubbing and other
First I want it from here that but
result. Result.
Response.
from here response.
Response.
It's a very big film. What is the run time of the cinema?
Duration.
2.5 hours.
2.5 hours.
ಕೆಲಸ ಇತ್ತು. ಈ ಮೂವಿ ಬಗ್ಗೆ ಹೇಳಬೇಕು ಅಂತಂದರೆ ನಂದೊಂದು ಸಣ್ಣ ಪಾತ್ರ, but it's a value added role, I can say. And Sanvika ಅವರು, as I've been seeing throughout the ಏನು ಹೇಳ್ತಾರೆ ರಿಹರ್ಸಲ್ಸ್ ಟೈಮ್ನಲ್ಲಿ, she is a very hard working lady. ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿಕೊಡ್ತಾರೆ ಎಲ್ಲ ವ್ಯವಸ್ಥೆನೂ, and including Vardhan sir. We had a nice time doing this movie, and I wish a large success and a great year for this Java Coffee, and wish everyone a huge success for all the artists. Thank you.